ಎಲ್ಲರಿಗೂ. ಬಹಿರಂಗದ ಸಮೃದ್ಧಿಯನ್ನು ಬಯಸೋದು ಆಧುನಿಕತೆ ಅನ್ಸ್ಕೊಂಡ್ರೆ, ಅಂತರಂಗದ ಸಮೃದ್ಧಿಯನ್ನು ಬಯಸೋದು ಆಧ್ಯಾತ್ಮಿಕತೆ ಅನ್ನಿಸ್ಕೊಳ್ತದೆ. ಎಲ್ಲ ಕಾಲದೊಳಗೂ ಎರಡೂ ಬಗೆ ಅಪೇಕ್ಷೆ ಇರುವಂಥವ್ರು ಇದ್ದೇ ಇರ್ತಾರೆ. ಆಧುನಿಕತೆ ಹಾಗೂ ಆಧ್ಯಾತ್ಮಿಕತೆ ಸದಾ ಇರುವಂತಹ ಎರಡು ಭಾವಗಳು. ಅನ್ನ, ಅರಿವೆ, ಅರಿವು, ಔಷಧ, ಆಶ್ರಯ ಇವು ಬಾಹ್ಯ ಸಿರಿ, ಶಾಂತಿ, ಸಮಾಧಾನ. ದಾನ, ದಯೆ ಮೊದಲಾದವುಗಳು ಅಂತರಂಗದ ಸಿರಿ. ಪೂರ್ಣ ಬದುಕಿಗೆ ಎರಡೂ ಸಿರಿಗಳು ಅವಶ್ಯ, ಯಾವುದನ್ನು ಉಪೇಕ್ಷೆ ಮಾಡೋಕ್ಕಾಗಲ್ಲ. ಜೀವನಾನುಭವ, ಜೀವನ ದರ್ಶನ ಯಾರಿಗಾದರೂ ಆಗಬಹುದು. ಕಲಿತವ್ರು ಇರಲಿ, ಕಲಿದೇ ಇರೋರು ಇರಲಿ, ತೆರೆದ ಕಣ್ಣು ಅರಳಿದ ಮನಸ್ಸು ಉಳ್ಳೋರಿಗೆ ತನಗೆ ತಾನೇ ಜೀವನ ದರ್ಶನ ಆಗಿಬಿಡ್ತದೆ. ಇದಕ್ಕೆ ಪೂರಕವಾದಂಥ ಒಂದು ಕಥೆ ಇದೆ ನೋಡ್ರಿ ಇಲ್ಲಿ, ಬಹಳ ಪ್ರಸಿದ್ಧವಾದಂಥ ಕಥೆ ಅಂತಲೇ ಹೇಳ್ಬೋದು ಇದನ್ನು. ಭೋಜ ರಾಜ ಅನ್ನುವಂಥ ಒಬ್ಬ ರಾಜ ಮತ್ತು ಅವನ ಆಸ್ಥಾನ ಕವಿ ಕಾಳಿದಾಸ ಇಬ್ಬರು ಮೇಧಾವಿಗಳು, ಮಹಾನುಭಾವರಿಬ್ಬರು. ಅವರಿಗೆ ತಮ್ಮ ಕಾವ್ಯ, ಕಲೆ, ಸಾಹಿತ್ಯ, ಸಿರಿ ಸಮೃದ್ಧಿ ಬಗ್ಗೆ ಒಂದಿಷ್ಟು ಅಭಿಮಾನ ಇರ್ತದೆ. ಒಂದಿನ ಅವರು ಅರಣ್ಯ ವಿಹಾರಕ್ಕೆ ಹೋಗಿರ್ತಾರೆ ಇಬ್ಬರು ಸೇರಿ. ಆಕಸ್ಮಿಕವಾಗಿ ದಾರಿ ತಪ್ತಾರೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವರಿಗೆ ದಾರಿ ಸಿಗೋದೇ ಇಲ್ಲ. ಯಾರನ್ನಾದರೂ ಕೇಳಬೇಕು ಅಂತಂದ್ರೆ ಆ ದಟ್ಟ ಅಡವಿಯೊಳಗೆ ಯಾರು ಜನರು ಕಾಣಲೇ ಇಲ್ಲ. ಕೊನೆಗೆ ಒಂದು ಗುಡಿಸ್ಲ ಕಂಡತಲ್ಲಿ ಸಂತೋಷದಿಂದ ದಾರಿ ಕೇಳೋಕೆ ಅಂತ ಅಲ್ಲಿ ಹೋಗ್ತಾರ. ಅಲ್ಲಿ ಒಬ್ಬಳು ವೃದ್ಧ ಮಹಿಳೆ ಇರ್ತಾಳೆ, ಆಕೆ ಅನುಭವಿಗಳು. ಭೋಜ ಮತ್ತು ಕಾಳಿದಾಸ ಅವಳಿಗೆ ಕೇಳ್ತಾರ, ನಾವು ದಾರಿ ತಪ್ಪಿ ಇಲ್ಲಿ ಬಂದೀವಿ, ಮಿಥಿಲೆಗೆ ಹೋಗುವಂಥ ದಾರಿ ಯಾವುದು ಅಂತ ಹೇಳ್ತೀರಾ ಅಂತ ಹೇಳಿ. ಅವರನ್ನು ಪರೀಕ್ಷೆ ಮಾಡೋ ಉದ್ದೇಶದಿಂದ ಆ ಅಜ್ಜಿ ಕೇಳ್ತಾಳ, ತಾವು ದೊಡ್ಡವ್ರಂಗೆ ಕಾಣಿಸ್ತೀರಿ, ತಮ್ಮಂಥವ್ರು ದಾರಿ ತಪ್ಪಬಾರ್ದಾಗಿತ್ತಲ್ಲ. ಅಜ್ಜಿಯ ಈ ಅನಿರೀಕ್ಷಿತ ಪ್ರಶ್ನೆಯಿಂದ ಚಕಿತರಾದಂಥ ಅವ್ರು ಹೇಳ್ತಾರ, ಹೌದು ತಪ್ಪಬಾರ್ದು, ತಪ್ಪಿದೆಯಲ್ಲ, ಇನ್ನೇನು ಮಾಡೋದು, ನಮಗೆ ಸರಿ ದಾರಿ ತೋರಿಸು, ಉಪಕರಿಸು ಅಂತ ಹೇಳಿದಾಗ ವೃದ್ಧೆ ಹೇಳ್ತಾಳ, ದಾರಿ ತೋರಿಸ್ತೀನಿ, ಆದರೆ ನೀವು ಯಾರು ಅಂತ ಕೇಳ್ತಾಳ. ಅದಕ್ಕೆ ಅವರು, ನಾವು ರಾಜರು. ಈ ಜಗತ್ತಿನೊಳಗೆ ಇಬ್ಬರೇ ರಾಜರದಾರ, ಭೂಮಿಯನ್ನೆಲ್ಲ ಹಸಿರು ಮಾಡುವಂಥ ಮೇಘರಾಜ ಮತ್ತು ಪ್ರಪಂಚವನ್ನೆಲ್ಲ ನಿಯಂತ್ರಣ ಮಾಡುವಂಥ ಕಾಲರಾಜ ಅಂದರೆ ಯಮರಾಜ ಅಂತ ಅಜ್ಜಿ ಹೇಳ್ಬಿಡ್ತಾಳ. ಅದಕ್ಕೆ ಅವ್ರಂತಾರ, ನಾವು ಲೋಕಪ್ರಿಯರು, ಈ ಜಗತ್ತಿನೊಳಗೆ ಇಬ್ಬರೇ ಲೋಕಪ್ರಿಯರು, ಸಕಲ ಜೀವರಾಶಿಗಳ ಹಸಿವೆ ತೃಷೆಗಳನ್ನು ಹಿಂಗಿಸುವಂಥ ಅನ್ನ ಮತ್ತು ನೀರು ಅಂತ ಅಜ್ಜಿ ಹೇಳ್ಬಿಡ್ತದ. ಅದಕ್ಕೆ ಅವ್ರಂತಾರ, ನಾವು ಸಿರಿವಂತರು. ಆಕೆ ಅಂತಾಳ, ಮುತ್ತು ರತ್ನಗಳ ಆಗರ ಅನಿಸಿದಂಥ ಸಾಗರ ಮತ್ತು ಬೆಳ್ಳಿ ಬಂಗಾರ ಮೊದಲಾದ ಖನಿಜ ಸಂಪತ್ತಿನ ಗಣಿಗಳಾದಂಥ ಬೆಟ್ಟಗಳು ಇವು ನಿಜವಾದ ಸಿರಿವಂತರು, ನೀವಲ್ಲ ಅಂತ ಹೇಳ್ಬಿಡ್ತಾಳ. ಅವಕ್ಕೆ ಅವತ್ತಿಗೆ ಹೇಳ್ತಾರವರು, ನಾವು ಮಹಾಕವಿಗಳು ಅಂತ. ಗಿಡ ಮರ ಪಶು ಪಕ್ಷಿ ಹಳ್ಳ ಕೊಳ್ಳ ಬೆಟ್ಟ ಗುಡ್ಡ ನದಿ ಝರಿ ಸಾಗರ ಸರೋವರ ಇವೆಲ್ಲವೂ ಸೃಷ್ಟಿ ಸಂಪದ. ಅದು ಸತ್ಯಂ ಶಿವಂ ಸುಂದರಂ. ಆದ್ದರಿಂದ ಜಗತ್ತಿನ ಎಲ್ಲ ಕವಿಗಳು ಪ್ರೇರಣೆ ಪಡಿತಾರ. ನಿತ್ಯ ನೂತನವಾದಂಥ ಈ ನಿಸರ್ಗನೇ ನಿಜವಾದ ಮಹಾಕವಿ, ನೀವಲ್ಲ ಅಂದಾಗ ಅವ್ರಂತಾರ, ನಾವು ಅತಿಥಿಗಳು. ಮಾನವ ಜೀವನದೊಳಗೆ ಹೇಳ್ದೆ ಕೇಳದೆ ಬಂದು ಹೋಗುವಂಥ ಯೌವನ ಮತ್ತು ಪ್ರತಿಭೆ ಇವು ನಿಜವಾದ ಅತಿಥಿಗಳು, ನೀವಲ್ಲ ಅಂದಾಗ ಅವ್ರು ಹೇಳ್ತಾರ, ನಾವು ಪ್ರಯಾಣಿಕರು. ಒಂದು ಕ್ಷಣವೂ ನಿಲ್ಲದೆ ಅತ್ತಿಂದಿತ್ತ ಇತ್ತಿಂದತ್ತ ಅಲೆದಾಡುವಂತಹ ಪ್ರಪಂಚವನ್ನೇ ಬೆಳಗೋ ಸೂರ್ಯಚಂದ್ರರಿಬ್ಬರೇ ನಿಜವಾದ ಪ್ರಯಾಣಿಕರು. ಅದಕ್ಕೆ ಅವರಂತಾರೆ, ನಾವು ಪರದೇಶಿಗಳು. ಆತ್ಮನಲ್ಲಿ ಈ ದೇಶ ಕಾಲ ವಸ್ತುವಿನ ಒಂದೂ ಲಕ್ಷಣ ಇಲ್ಲ. ಅದು ಈ ದೇಶ ಕಾಲ ವಸ್ತುಗಳಿಗೆ ಸಿಲುಕಿಲ್ಲ, ಸಂಬಂಧಿಸಿಲ್ಲ. ಅಂಥ ಆತ್ಮನೊಬ್ಬನೇ ಪರದೇಶಿ. ನೀವು ಯಾರು ಅಂತ ಮತ್ತೆ ಕೇಳ್ತದೆ ಅಜ್ಜಿ. ನಾವು ಸನ್ಯಾಸಿಗಳು ಅಂತಾರೆ ಇವರು. ಅದಕ್ಕೆ ಅಜ್ಜಿ ಅಂತಾಳ, ಯಾರನ್ನ ಎಲ್ಲರೂ ಗೌರವಿಸ್ತಾರೆ, ಆದರೆ ಅವರು ತಮ್ಮ ಮನೆಯಲ್ಲಿ ಇರೋದು ಬೇಡವೆನ್ನುತ್ತಾರೋ ಅವರು ಸನ್ಯಾಸಿಗಳು. ಸತ್ಯ ಶಾಂತಿ ಇವುಗಳನ್ನು ಎಲ್ಲರೂ ಗೌರವಿಸ್ತಾರೆ, ಆದರೆ ಅವುಗಳನ್ನು ಅವರು ಪಾಲಿಸೋದಿಲ್ಲ. ಆದ್ದರಿಂದ ಸತ್ಯ ಶಾಂತಿಯು ನಿಜವಾದ ಸನ್ಯಾಸಿಗಳು, ನೀವಲ್ಲ ಅಂದಾಗ ಅವರಂತಾರೆ, ನಾವು ಸಹನಾಶೀಲರು. ನಮ್ಮನ್ನು ಹೊತ್ತು ಹೆತ್ತು ಅನಂತ ಅಪರಾಧಗಳನ್ನು ಮನ್ನಿಸಿ ಮರೆತು ನಮ್ಮನ್ನು ನಿತ್ಯ ಪೊರೆಯುವಂಥ ತಾಯಿ ಇದ್ದಾಳಲ್ಲ, ಭೂಮಿ ತಾಯಿ ಮಾತ್ರ ಸಹನಾಶೀಲ. ನಮ್ಮನ್ನು ಹೆತ್ತ ತಾಯಿ ಮತ್ತು ಭೂಮಿ ತಾಯಿ. ನೀವು ನಿಜವಾಗ್ಲೂ ಯಾರು ಅಂತ ಹೇಳ್ರಿ ಅಂತ ಅಜ್ಜಿ ಮತ್ತೆ ಸವಾಲ ಕೇಳಿದಾಗ ಹತಾಶರಾಗ್ಬಿಡ್ತಾರೆ ಇವರಿಬ್ಬರು, ಭೋಜ ಮತ್ತು ಕಾಳಿದಾಸ. ನಾವು ಸೋತವರು ಅಂತ ಹೇಳ್ಬಿಡ್ತಾರ. ರಕ್ಷಿಸಲಿಕ್ಕೆ ಆಗ್ಲಾರ್ದಷ್ಟು ಮಕ್ಕಳನ್ನು ಹೆತ್ತವ ಮತ್ತು ತೀರಿಸಲಿಕ್ಕೆ ಆಗ್ಲಾರ್ದಷ್ಟು ಸಾಲವನ್ನು ಮಾಡಿದವ ನಿಜವಾಗೂ ಸೋತವರು. ನೀವು ಯಾರು ಅಂತ ಮತ್ತೆ ಕೇಳ್ತಾಳೆ ಅಜ್ಜಿ. ವೃದ್ಧೆಯ ಅಪ್ರತಿಮ ಪಾಂಡಿತ್ಯಕ್ಕೆ ಸ ಅನುಭವಕ್ಕೆ ಬೆರಗಾದಂಥ ಭೋಜ ಕಾಳಿದಾಸ ಕ್ಷಣಕಾಲ ಸ್ತಂಭೀಭೂತರಾಗ್ತಾರ, ದಿಗ್ಮೂಢರಾಗ್ತಾರ. ಮುಂದೆ ಏನು ಹೇಳಬೇಕನ್ನೋದೇ ತೋಚದೆ ಮೌನವನ್ನು ತಾಳ್ತಾರ. ಇನ್ನು ಇವರನ್ನು ಹೆಚ್ಚಿಗೆ ಪರೀಕ್ಷೆ ಮಾಡೋದು ಬೇಡ ಅಂತ ಅಜ್ಜಿ ಭಾವಿಸಿ, ನಿಮ್ಮಂಥ ಮಹಾನುಭಾವರ ಜೊತೆ ಸ್ವಲ್ಪ ಸಮಯ ಕಳೆಯೋದಕ್ಕಾಗಿ ತಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದೆ, ಅನ್ಯಥಾ ಭಾವಿಸಬೇಡಿ, ತಗೊಳ್ಳಿ ಹಣ್ಣು ಹಂಪಲುಗಳನ್ನು ಅಂತ ಹೇಳಿ ಸವಿಫಲಗಳಿಂದ ಸವಿ ನುಡಿಗಳಿಂದ ವೃದ್ಧೆ ಅವರನ್ನು ಸತ್ಕಾರ ಮಾಡ್ತಾಳ. ಅವಳ ಆದರ ಆತಿಥ್ಯದಿಂದ ಸಂಪ್ರೀತರಾದಂಥ ರಾಜ ಕೇಳ್ತಾರ, ನಿನ್ನ ಆತಿಥ್ಯಕ್ಕೆ ನಾನು ಸಂಪ್ರೀತನಾಗಿದ್ದೇನೆ, ನಿನ್ನ ಉಪಜೀವನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಅಪೇಕ್ಷೆ ನಂದು, ಏನಾದರೂ ಬೇಡು ಕೊಡ್ತೇವೆ ಅಂತ ಹೇಳಿದಾಗ, ನನಗೇನೂ ಬೇಕಾಗಿಲ್ಲ, ನಿಮ್ಮ ಔದಾರ್ಯಕ್ಕೆ ನಾನು ಕೃತಜ್ಞಳು. ನೀವೇನಾದರೂ ಈ ಅರಣ್ಯಕ್ಕೆ ಮತ್ತೊಮ್ಮೆ ಬಂದರೆ ಅವಶ್ಯವಾಗಿ ಇಲ್ಲಿಗೆ ಬರಬೇಕು, ಇಲ್ಲಿಯ ಹಣ್ಣು ಹಂಪಲುಗಳನ್ನು ಸ್ವೀಕರಿಸಬೇಕು ಅಂತ ಅಜ್ಜಿ ಹೇಳಿ ಅವರಿಗೆ ಮಿಥಿಲೆಯ ದಾರಿ ತೋರಿಸಿ ಬೀಳ್ಕೊಡ್ತಾಳ. ನೋಡ್ರಿ, ಹೂವಿಗೆ ಸುವಾಸನೆಯಂತೆ ಇರುವಂಥ ಅಜ್ಜಿಯ ಬುದ್ಧಿವಂತಿಕೆ ಹಾಗೂ ಹೃದಯವಂತಿಕೆಯನ್ನು ನೆನೆಯುತ್ತಾ ಭೋಜ ಮತ್ತು ಕಾಳಿದಾಸ ಮಿಥಿಲೆ ಕಡೆ ಹೆಜ್ಜೆ ಹಾಕ್ತಾರ. ಯಾವಾಗಲೂ ನಾನೇ ಶ್ರೇಷ್ಠ ಅಂತ ತಿಳ್ಕೊಂಡು ಅಭಿಮಾನದೊಳಗೋ ಗರ್ವದೊಳಗೋ ಸೊಕ್ಕಿ ಮೆರೆಯುವಂಥ ಮನುಷ್ಯರಿಗೆ ಅಜ್ಜಿಯ ಈ ಸವಾಲಿನ ಪ್ರಶ್ನೆಗಳು ನಿಜಕ್ಕೂ ಕಣ್ತೆರೆಸುವಂತಿದ್ದಾವೆ ಇದ್ದಾವೆ ಅಂತಲೇ ಹೇಳ್ಬೋದು. ಆ ಜ್ಞಾನ ಯಾರಪ್ಪನ ಸೊತ್ತು ಅಲ್ಲ, ಜ್ಞಾನವಂತರು ಎಲ್ಲೆಲ್ಲೂ ಇರ್ತಾರೆ. ನಾನೇ ಅನ್ನೋದನ್ನು ಬಿಟ್ಟು ನಾವು ಅನ್ನೋದನ್ನು ಅಳವಡಿಸ್ಕೊಂಡಾಗ ಬದುಕು ಸುಂದರ ಸುಗಮ ಅಂತಲೇ ಹೇಳ್ಬೋದು. ಧನ್ಯವಾದ ಎಲ್ಲರಿಗೂ. ಬಹಿರಂಗದ ಸಮೃದ್ಧಿಯನ್ನು ಬಯಸೋದು ಆಧುನಿಕತೆ ಅನ್ನಿಸ್ಕೊಂಡ್ರೆ, ಅಂತರಂಗದ ಸಮೃದ್ಧಿಯನ್ನು ಬಯಸೋದು ಆಧ್ಯಾತ್ಮಿಕತೆ ಅನ್ನಿಸ್ಕೊಳ್ತದೆ.